Hi friends, Kannada YouTube ಚಾನೆಲ್ಗೆ ಸ್ವಾಗತ. ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೆಳಗಡೆ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ನಾವು ಮಾಡುವ ಎಲ್ಲ ವಿಡಿಯೋಸ್ನ ನೋಡ್ಬೇಕಂದ್ರೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. 2 ನಿಮಿಷ ಅಣ್ಣ. ಈಗ ನಮ್ಮಪ್ಪನ ಬಗ್ಗೆ ನಾನು ಹೆಚ್ಚಾಗಿ ಏನು ಹೇಳಕ್ ಹೋಗಲ್ಲ, ಯಾಕಂದ್ರೆ ಅಂಬರೀಷ್ ಅವ್ರು ಹೆಂಗಿದ್ರು ಹೆಂಗ್ ಹೋದ್ರು ಅದೆಲ್ಲ ನಿಮ್ಮೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಅವರು ನನಗೆ ಸಣ್ಣ ವಯಸ್ಸಿಂದ ಹೇಳ್ಕೊಡ್ತಾ ಬಂದಿದ್ದು ಒಂದೆರಡು ಪಾಠ ಹೇಳ್ತೀನಿ. ಒಂದು, ನಮ್ಮಮ್ಮ ಹೇಳ್ದಂಗೆ ಮತ್ತೆ ದೊಡ್ಡವರು ಮಾತಾಡಿದ್ರು, ಹಣ ಮುಖ್ಯ ಅಲ್ಲ ಮಗನೇ, ಜನ ಮುಖ್ಯ ಅನ್ನೋರು. ನಿಜ, ಎಷ್ಟೇ ಸಾವಿರ ಕೋಟಿಗೆ ಬಾಳಿದ್ರು ಹೋಗೋ ಸಮಯದಲ್ಲಿ ದುಡ್ಡಿನಂತೂ ನಾವ್ ಎತ್ಕೊಳಕ್ಕಾಗಲ್ಲ. ರಾಜನಂಗ್ ಬಾಳ್ದಂಗ್ ನಮ್ಮಪ್ಪ ರಾಜನಂಗೆ ಹೋದ್ರು, ಅದಕ್ಕೆ ಕಾರಣ ನೀವೇ. ರಾಜನಂಗೆ ಇಟ್ಟಿದ್ರಿ, ರಾಜನಂಗೆ ಕಳ್ಸ್ಕೊಟ್ರಿ. ಅದಕ್ಕೆ ಮಂಡ್ಯ ಜನತೆಗೆ ನಮ್ಮ ಕುಟುಂಬ ಎಂದೆಂದಿಗೂ ಚಿರಋಣಿ. ಕೂಗಾಡ್ರ ಜೋರಾಗಿ, ಪರವಾಗಿಲ್ಲ, ನಮ್ಮಪ್ಪನೇ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಹೋಗಿ. ಇನ್ನೊಂದು ಪಾಠ ನಮ್ಮಪ್ಪ ಯಾವಾಗ್ಲೂ ಹೇಳೋರು, 10 ಜನಕ್ಕೆ ಒಳ್ಳೇದ್ ಮಾಡಕ್ ಹೊರಡು, ಯಾರೊಬ್ಬರಿಗೂ ಕೆಟ್ಟದ್ ಮಾಡಕ್ ಅನ್ಕೋಬೇಡ, ಉದ್ಧಾರ ಆಗ್ತೀಯ ಮಗನೇ ಅನ್ನೋರು. ನಿಜಾನೇ. ನಾವು ಯಾವತ್ತು ನಮ್ಮಪ್ಪನ ನೆನಪಲ್ಲಿ ಇನ್ ಮುಂದೆ 10 ಜನಕ್ಕೆ ಒಳ್ಳೇದ್ ಮಾಡಕ್ಕೆ ಹೊರಡ್ತೀವಿ ಅಂತ ಯಾರೊಬ್ರು ಕೆಟ್ಟದ್ ಬಯಸಕ್ ಬಂದಿಲ್ಲ ನಾವಿಲ್ಲಿ. ಈಗ ಬಂದಿದ್ದಮ್ಮ ನಮ್ ತಾಯಿ ಕಣ್ಣೀರು ಹಚ್ಕೊಂಡು ಕೇಳಿದ್ರು, ನಿಮ್ ಪ್ರೀತಿಯಿಂದ ಒಂದು ಸಣ್ಣ ಭಾಗ ಅಭಿಷೇಕ ಕೊಡಿ ಅಂತ. ನಮ್ ಬ್ರದರ್ ಯಶು ಕೇಳಿದ್ರು, ಮಂದಿ ಮಾತಾಡೋ ದೊಡ್ಡನವ್ರು ಕೇಳಿದ್ರು, ಎಲ್ಲರೂ ಕೇಳಿದ್ರು. ಸಂತೋಷ.
ಆದ್ರೆ ನಾನು ಇಷ್ಟು ಹೇಳಕ್ ಇಷ್ಟಪಡ್ತೀನಿ ಅಮ್ಮ, ಅಂಬರೀಷ್ ಅವ್ರು ನಡೆದಿದ್ದ ದಾರಿಯಲ್ಲಿ ನಾವು ನಡೆದ್ರೆ ಅಷ್ಟೇ ಪ್ರೀತಿ ಕೊಡ್ತಾರೆ ಮಂಡ್ಯದವರು. ಯಾವತ್ತಿಗೂ ಆಯ್ತಣ್ಣ, thank you. ಕಳೆದ 2 ತಿಂಗಳ ಹಿಂದೆ ಇದೇ ಸ್ಟೇಡಿಯಂ ಅಲ್ಲಿ ನಾನು ಇಲ್ಲೇ ನಿಮ್ ಮುಂದೆ ನಿಂತಿದ್ದೆ. ನಿಮ್ ಮುಂದೆ ಭವಿಷ್ಯದಲ್ಲಿ ಇನ್ನೇನಾಗುತ್ತೋ ಏನೋ ಅಂತ ಒಂದು ಭಯ ಇತ್ತು. ಕೈ ಮುಕ್ಕೊಂಡು ನಿಂತಾಗ ನನ್ನ ಕಣ್ಮುಂದೆ ಲಕ್ಷಾಂತರ ಜನ ಪಾಸಾದ್ರು. ಅಪ್ಪನ ದರ್ಶನ ಆದ್ಮೇಲೆ ಪ್ರತಿಯೊಬ್ರು ನನ್ನ ನೋಡಿ, ಎದುರ್ಕೋಬೇಡ, ಧೈರ್ಯ ತಗೋ, ಮಂಡ್ಯ ನಿಮ್ ಹಿಂದೆ ಇದೆ ಅಂದ್ರು. ನಮ್ಮಪ್ಪ ಇದ್ದಷ್ಟು ನನ್ನ ಹಿಂದೆ ಇದ್ದಿದ್ದ ಧೈರ್ಯ ಅವರೇ, ಆವತ್ತು ತುಂಬಿದ್ದ ಧೈರ್ಯ ನೀವುಗಳೇ. ಇಲ್ಲಿವರೆಗೂ ನಮ್ಗೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಟಿದ್ದೀರ ನಮ್ಮ ಕುಟುಂಬದ ಮೇಲೆ. ಇನ್ ಮುಂದೆ ನೀವು ಇಟ್ಕೊಳ್ಳಿ ಅಂತ ನಾನು ಕೋರ್ಕೋತೀನಿ. ನಿಮ್ ಪ್ರೀತಿ, ವಿಶ್ವಾಸ ಮತ್ತೆ ನಂಬಿಕೆನ ನಾವು ಮತ್ತೆ ಗಳಿಸ್ತೀವಿ ಅಂತ ನನಗೆ ಗೊತ್ತಿದೆ. ಆ ನಂಬಿಕೆ ನನಗೆ ನನ್ನ ಮೇಲೆ ಇದೆ. ಈ ಎರಡು ಮಾತೇಳಿ ನಾನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಂಡ್ಯ. ಅಂಬರೀಷ್ ಅಣ್ಣನ್ಗೆ, ಅಂಬರೀಷ್ ಅಣ್ಣನ್ಗೆ, ಅಂಬರೀಷ್ ಅಣ್ಣನ್ಗೆ ನಮಸ್ಕಾರ.